ಪರಮ ಪವಿತ್ರವಾದಂಥ ಪಂಚಮುಖಿ ಶ್ರೀ ಆಂಜನೇಯನ ಕ್ಷೇತ್ರ ಗಾಣಧಾಳ ಮಂತ್ರಾಲಯಕ್ಕೆ ಅತಿ ಸನಿಹದಲ್ಲಿರುವಂಥ ಹನುಮಂತ ದೇವರ ಅತ್ಯಂತ ಶಕ್ತಿಶಾಲಿ ಕ್ಷೇತ್ರ. ಕಪಿಮುಖಮಪಿ ಪೂರ್ವಂ ದಕ್ಷಿಣೇ ನಾರಸಿಂಹಂ ಗರುಡಮುಖಮಪಿ ಪಶ್ಚಾತ್ ಉತ್ತರೇ ಸೂಕರಾಸ್ಯಂ ಹಯಮುಖಮತೋರ್ಧ್ವಂ ಚಿಂತೆಯೇತ್ ವಾಯುಸೂನುಂ ಅಂತ ಪಂಚಮುಖಿ ಪ್ರಾಣದೇವರನ್ನು ನಾವು ಸ್ತೋತ್ರ ಮಾಡ್ತೇವೆ, ಸ್ತುತಿ ಮಾಡ್ತೇವೆ, ಅವರನ್ನು ಸ್ಮರಣೆ ಮಾಡ್ತೇವೆ. ಪಂಚಮುಖಿ ಪ್ರಾಣದೇವರು ನಮ್ಮನ್ನು ಪಂಚಮಹಾಪಾತಕಗಳಿಂದ ರಕ್ಷಿಸಿ, ಪಂಚಕೋಶಗಳನ್ನು ಪವಿತ್ರೀಕರಿಸಿ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣನ ಪಂಚರೂಪಗಳ ಅನುಗ್ರಹ ನಮಗಾಗುವಂತೆ ಮಾಡಿ ನಮ್ಮನ್ನು ಉದ್ಧರಿಸಲಿ ಎಂಬ ಅನುಸಂಧಾನದೊಂದಿಗೆ ಅವರ ಪ್ರಾರ್ಥನೆ ನಿರಂತರವಾಗಿ ನಡೆಯಲಿ, ನಡೆಯಬೇಕು. ಇದನ್ನು ಪಾತಾಳ ಲಂಕೆ ಅಂತ ಕರೆಯಲಾಗುತ್ತೆ. ರಾಮಾಯಣ ಕಾಲದಲ್ಲಿ ಶ್ರೀ ಹನುಮಂತ ದೇವರು ಈ ಸ್ಥಳದ ಮುಖಾಂತರ ಪಾತಾಳಕ್ಕೆ ಹೋಗಿ ಅಹಿರಾವಣ ಮಹಿರಾವಣರನ್ನು ಸಂಹರಿಸಿದರು ಅನ್ನುವಂತಹ ಐತಿಹ್ಯ ಇಲ್ಲಿದೆ. ಇದು ಹನುಮಂತ ದೇವರು ಸಂಚಾರ ಮಾಡುತ್ತಿದ್ದಂತಹ ವಿಮಾನ ಅಂತ ಕರೆಯಲಾಗುತ್ತೆ. ನೋಡಿ, ಎಂಥ ಅದ್ಭುತವಾದಂತಹ ಒಂದು ಶಿಲಾ ಜೋಡಣೆ ಇದು. ಈ ವಿಮಾನದ ಮುಖಾಂತರ ಪಂಚಮುಖಿ ಪ್ರಾಣದೇವರು ಸಂಚಾರ ಮಾಡ್ತಾ ಇದ್ದರು ಅನ್ನುವಂತಹ ಒಂದು ವಿಶೇಷವಾದ ಐತಿಹ್ಯ ಇದೆ. ಈ ಶಿಲೆಗಳನ್ನು ಹನುಮಂತ ದೇವರ ಹಾಸಿಗೆ ಮತ್ತು ತಲೆದಿಂಬು ಅಂತ ಹೇಳಲಾಗುತ್ತೆ. ಈ ಒಂದು ಐತಿಹ್ಯ ಈ ಪಂಚಮುಖಿ ಕ್ಷೇತ್ರದಲ್ಲಿದೆ. ಭಕ್ತಾದಿಗಳು ಇಲ್ಲಿಗೆ ಬಂದಾಗ ಈ ಶಿಲೆಗಳನ್ನು ನೋಡಿ ಭಕ್ತಿ ಭಾವದಿಂದ ಕೈ ಮುಗಿದು ಕಣ್ತುಂಬಿಕೊಳ್ಳುತ್ತಾರೆ. ಪುರಾಣೋಕ್ತವಾದಂತಹ ಈ ಕ್ಷೇತ್ರದಲ್ಲಿ ಇವರು ಅನಂತಾಚಾರ್ಯರು ಅನ್ನುವಂತಹ ಮೂಲ ಅರ್ಚಕರು, ಪರಂಪರೆಯ ಮೂಲ ಅರ್ಚಕರು ಅಂತ ಹೇಳ್ತಾರೆ. ಇವರು 16ನೇ ಶತಮಾನದ ಆಸುಪಾಸಿನಲ್ಲಿದ್ದವರು ಮತ್ತು ದೊಡ್ಡ ಸಾಧಕರು. ವಿಶೇಷವಾಗಿ ಕೊನೆಗೆ ಗುಹೆಯನ್ನು ಪ್ರವೇಶ ಮಾಡಿದರು ಅಂತ ಕೂಡ ಇಲ್ಲಿನ ಒಂದು ಐತಿಹ್ಯ ಇದೆ. ಅದನ್ನು ಇಲ್ಲಿನ ಅರ್ಚಕ ಪರಂಪರೆಯವರು ಹೇಳ್ತಾರೆ. ಇಲ್ಲಿಯೂ ಕೂಡ ಭಕ್ತರು ಬಂದು ಅವರ ಭಾವಚಿತ್ರವನ್ನು ದರ್ಶನ ಮಾಡಿ ನಮಸ್ಕಾರ ಮಾಡುವಂಥ ಪದ್ಧತಿ.
ಪುರಾಣೋಕ್ತವಾದಂಥ ಈ ಪಂಚಮುಖಿ ಪವಮಾನ ಕ್ಷೇತ್ರ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಮಾಡುವಂತಹ ಎಲ್ಲ ಭಕ್ತರಿಗೆ ತುಂಬ ಆಪ್ಯಾಯಮಾನವಾದಂಥ ಕ್ಷೇತ್ರ. ಶತಶತಮಾನಗಳಿಂದ ರಾಯರ ಭಕ್ತರು ಇಲ್ಲಿಗೆ ಬಂದು ಪಂಚಮುಖಿ ಪ್ರಾಣದೇವರ ದರ್ಶನ ಮಾಡಿ ಅವರ ಪಾಪಗಳನ್ನೆಲ್ಲ ಕಳೆದುಕೊಂಡು ಪಂಚಮುಖಿ ಪವಮಾನ ದೇವರ ಅನುಗ್ರಹವನ್ನು ಪಡೀತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಣಿಮಶಾಸ್ತ್ರ ವಿದ್ವಾಂಸಂ ಅಣಮಾದಿಷ್ಟಸಿದ್ಧಂ ಗಾಣದಾಳಪುರಾಧೀಶಂ ಭಾರತೀಶಂ ಭಜಮ್ಯಹಂ. ಇಲ್ಲಿ ರಾಯಚೂರು ತಾಲೂಕು ಗಾಣದಾಳದಲ್ಲಿ, ರಾಯಚೂರಿಂದ 36 ಕಿಲೋಮೀಟರ್ ದೂರ ಗಾಣದಾಳ ಗ್ರಾಮ, ಗಾಣದಾಳಿಂದ 2 ಕಿಲೋಮೀಟರ್ ಪಂಚಮುಖಿ ಪ್ರಾಣದೇವರ ದೇವಸ್ಥಾನ. ಇಲ್ಲಿ 16ನೇ ಶತಮಾನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರು 12 ವರ್ಷ ತಪಸ್ಸು ಮಾಡಿರುವ ಸ್ಥಳ. ಅವರು ತಪಸ್ಸು ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿ, ತಿರುಪತಿ ವೆಂಕಟರಮಣ ಸ್ವಾಮಿ, ಕೂರ್ಮ ಅವತಾರ ಇವರು ಎಲ್ಲರೂ ರಾಘವೇಂದ್ರ ಸ್ವಾಮಿಗಳವರಿಗೆ ದರ್ಶನ ಕೊಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಏಕೆ ದರ್ಶನ ಕೊಟ್ಟರು ಅಂದರೆ, ಇಲ್ಲಿ ರಾಮ ಲಕ್ಷ್ಮಣ ಅವರೆಲ್ಲ ಕಪಿಸೇನ ಬಂದು ಸಂಚಾರ ಮಾಡಿರುವ ಸ್ಥಳ. ಅದಕ್ಕಾಗಿ ನಾವು ಇಲ್ಲಿ ರಾಯರು ತಪಸ್ಸು ಮಾಡೋದ್ರಿಂದ ನಮಗೆ ಒಂದು ಮುಕ್ತಿ ಸಿಗುತ್ತೆ ಅಂತ ಹೇಳಿ ಅವರು 12 ವರ್ಷ ತಪಸ್ಸು ಮಾಡಿ ಇವರೆಲ್ಲರೂ ದರ್ಶನ ಪಡೆದಿದ್ದಾರೆ. ಹೀಗಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆ ದಿವಸ, ಪ್ರತಿ ಅಮಾವಾಸ್ಯೆ ಭಾಳ ಜನ ಬರ್ತಾರೆ ಇಲ್ಲಿ ಬಂದು ಇಲ್ಲಿ ಅವ್ರ ಕೋರಿಕೆಗಳು ಕೋರಿಕೊಂಡು ರಾತ್ರಿ ಇಲ್ಲಿದ್ದು ಮಲ್ಕೊಂಡು ನಿದ್ದೆ ಮಾಡಿ ಹೋಗ್ತಾರೆ. ವಿಶೇಷ ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಇರುತ್ತೆ. ಪ್ರತಿ ಹುಣ್ಣಿಮೆ ದಿವಸ ಹೋಮ, ಪವಮಾನ ಹೋಮ, ಸುದರ್ಶನ ಹೋಮ, ಪಂಚಮುಖಿ ಕವಚ, ವಾಯುಸ್ತುತಿ ಪುನಶ್ಚರಣ ಹೋಮ ಎಲ್ಲ ಇರುತ್ತೆ ಇಲ್ಲಿ. ಸಕಲ ಭಕ್ತಾದಿಗಳು ಎಲ್ಲರೂ ಬರ್ತಾರೆ ಇಲ್ಲಿ. ಭಾಳ ಶ್ರೀರಾಮನವಮಿ ಭಾಳ ದೊಡ್ಡ ಜಾತ್ರೆ ಆಗುತ್ತೆ. ಮತ್ತು ಮಾರ್ಗಶಿರ ಶುದ್ಧ ನವಮಿಯಿಂದ ಹಿಡಿದು ಮಾರ್ಗಶಿರ ಶುದ್ಧ ಪೌರ್ಣಿಮೆವರೆಗೂ ಲಕ್ಷ ತುಳಸಿ ಅರ್ಚನೆ ಆಗುತ್ತೆ. ಪೌರ್ಣಿಮೆ ದಿವಸ ಲಕ್ಷ ವಿಷ್ಣು ಸಹಸ್ರನಾಮ ಹೋಮ ಆಗುತ್ತೆ ಇಲ್ಲಿ. ಭಾಳ ವಿಶೇಷವಾದ ಜಾಗ್ರತೆ ದೇವರು ಪಂಚಮುಖಿ ಪ್ರಾಣದೇವರು ದೇವರಿಗೆ ಬಹಳ ವಿಶೇಷವಾಗಿ ಅನುಗ್ರಹ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ವಂಶ ಪರಂಪರೆ ಅರ್ಚಕರು ಅನಂತಾಚಾರ್ಯರು ಮೂಲ ಅರ್ಚಕರು. 16ನೇ ಶತಮಾನದಿಂದ ರಾಘವೇಂದ್ರ ಸ್ವಾಮಿಗಳವರು ತಪಸ್ಸು ಮಾಡಿರುವ ಸ್ಥಳ. ಅನಂತಾಚಾರ್ಯವರು 16ನೇ ಶತಮಾನದಿಂದ ಪೂಜೆಯನ್ನು ಮಾಡ್ತಾ ಬಂದಾರೆ. ಅವರ ಮಕ್ಕಳು ಹನುಮಂತಾಚಾರು, ಅವ್ರ ಮಕ್ಕಳು ಗುರುಭೀಮಾಚಾರು, ಅವ್ರ ಮಕ್ಕಳು ಶ್ಯಾಮಾಚಾರು, ಅವ್ರ ಮಕ್ಕಳು ಭೀಮಾಚಾರು. ಭೀಮಾಚಾರ 5ನೇ ತಲೆಯವರು. ಈಗ ನಾವು 4 ಜನ ಭೀಮಾಚಾರ ಮಕ್ಕಳು, ನಾವು 4 ಜನ ಅಣ್ಣ ತಮ್ಮಂದಿರ್ತೀವಿ. ಶ್ಯಾಮಾಚಾರ್, ಗುರುಭೀಮಾಚಾರ್, ಅನಂತಾಚಾರ್, ಭಾರತೀಚಾರ್, 4 ಜನ ಈ ದೇವರ ಸೇವೆಯನ್ನು ನಡೆಸ್ತಾ ಬಂದಿದ್ದೇವೆ. ಎಲ್ಲ ದೇವರು ಎಲ್ಲ ಭಕ್ತರಿಗೂ, ಸಕಲ ಭಕ್ತರಿಗೂ ಒಳ್ಳೇದ ಮಾಡಲಿ, ಒಳ್ಳೇದು ಹೇಳಲಿ, ಒಳ್ಳೆ ಕೆಲಸ ನೆರವೇರಿಸಲಿ ಅಂತ ಹೇಳಿ ನಾನು ಎಲ್ಲ ಭಕ್ತರಿಗೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದರಕ್ಷೆಗಳಿವೆ. ಆ ಪಾದರಕ್ಷೆಗಳು ಹಾಕ್ಕೊಂಡು ಪ್ರಾಣದೇವರು, ಪಂಚಮುಖಿ ಪ್ರಾಣದೇವರು ಪುಷ್ಪಕ ವಿಮಾನದ ಮೇಲೆ ಸಂಚಾರ ಮಾಡ್ತಾ ಇದ್ದಾರೆ. ಆ ಭಕ್ತರು ಸಹಿತ ಆ ಪಾದರಕ್ಷೆಗಳಲ್ಲಿ ಸ್ವಲ್ಪ ಅದು ಇದು ಹತ್ತಿದ್ದು ನೋಡಿದ್ದಾರೆ. ಆಮೇಲೆ ಪಕ್ಕದಲ್ಲಿ ಗಾದಿ ಜಮಖಾನ ಗುಂಡ ಅಂತಿದೆ. ಅಂದ್ರೆ ಪಂಚಮುಖಿ ಪ್ರಾಣದೇವರು ರೆಸ್ಟ್ ತಗೊಳ್ಳಿಕ್ಕೆ ಗಾದಿ ಜಮಖಾನ ಗುಂಡ ಅಂತಿದೆ. ಅಂದ್ರೆ ಬೆಡ್ ಅಂಡ್ ಪಿಲ್ಲೋ ಅಂತ ಹೇಳ್ತಾರೆ. ಇಲ್ಲಿ ಪಕ್ಕದಲ್ಲಿ ದೇವಿ ಎರಕಲಮ್ಮ ದೇವಿ ಅಂತ ಗ್ರಾಮ ದೇವತೆ ಇದ್ದಾರೆ. ಭಕ್ತಾದಿಗಳು ಬಂದು, ಸಕಲ ಭಕ್ತರು ಇಲ್ಲಿ ಬಂದು ದರ್ಶನ ಮಾಡಿ ಆಶೀರ್ವಾದ ಪಡ್ಕೋಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೈ ಪಂಚಮುಖಿ ಆಂಜನೇಯ ವರದ ಗೋವಿಂದ ಗೋವಿಂದ. ఇక్కడ బృందావనం ఉంది చూడండి. రాఘవేంద్ర స్వామి వారు ఇక్కడ కూర్చుని 12 సంవత్సరాలు తపస్సు చేసినారు 16వ శతాబ్దంలో. ఆయన తపస్సు మెచ్చి ఈ బండలో పంచముఖి ఆంజనేయ స్వామి రాఘవేంద్ర స్వామి వారికి దర్శనమిచ్చినారు స్వయంభు స్వామి. ఇక్కడ ఈ లైనింగ్ కనపడుతుంది చూడండి, స్వామి పాదం ఇది. ఈ సైడ్ తోక, పైన చెయ్యి, 5 చోట్ల ఈ నామాలు తులసి పూలు పెట్టారు చూడండి, పంచముఖాలండి. మధ్యలో ఆంజనేయ స్వామి, నారసింహ, గరుడ, హయగ్రీవ, వరహ, పంచముఖి ఆంజనేయ స్వామి స్వయంభు క్లియర్గా కనపడరు స్వామి. అక్కడ పైన లక్ష్మీదేవి, తిరుపతి వెంకటరమణ స్వామి, వీళ్ళందరూ రాఘవేంద్ర స్వామి వారికి దర్శనమిచ్చినారు. ఇక్కడ శివుణ్ణి, నాగప్పని, గణపతిని మన పెద్దలు ప్రతిష్ఠ చేశారండి. చాలా విశేషమైన స్థలము పంచముఖి ఆంజనేయ స్వామి, చాలా విశేషమైన స్థలము.